ಏನು ಏನಿವತ್ತು ರಾಜ್ಯಾದ್ಯಂತ ಏನು ನಿಖಿಲ್ ಕುಮಾರಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಜನರೊಂದಿಗೆ ಜನತಾದಳ ಡಿಜಿಟಲ್ ಮೆಂಬರ್ಶಿಪ್ ಅಭಿಯಾನ ಏನು ರಾಜ್ಯಾದ್ಯಂತ ನಡೀತಾ ಇದೆ. ಈಗಾಗಲೇ ಐವತ್ತು ಐವತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಆಗಲೇ ಪೂರ್ಣಗೊಂಡಿದೆ. ಇದೇ ಭಾನುವಾರ ಏಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜ್ಯ ಯುವಜನ ಯುವಜನತಾ ದಳದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ದಾಸರಳ್ಳಿಗೆ ಆಗಮಿಸ್ತಾ ಇದ್ದಾರೆ. ಇದೇ ಭಾನುವಾರ ಏಳನೇ ತಾರೀಕು ಹನ್ನೆರಡು ಗಂಟೆಗೆ ಜಾಲಹಳ್ಳಿ ಕ್ರಾಸ್ ವೃತ್ತದಿಂದ ಎಂಟನೇ ಮೈಲಿಯ ಹಾದಿಯಾಗಿ ಪಾಟಿದಾರ್ ಸಮಾಜದಲ್ಲಿ ದೊಡ್ಡ ಬೃಹತ್ ಸಮಾವೇಶವನ್ನು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರಿಗೆ, ಪ್ರಮುಖ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರಿಗೆ, ಎಲ್ಲ ಯುವಕ ಮಿತ್ರರಿಗೆ ನಾವು ಹೇಳೋದೇನೆಂದರೆ, ಜಾಲಹಳ್ಳಿ ಕ್ರಾಸ್ ವೃತ್ತದಿಂದ ಹನ್ನೆರಡು ಗಂಟೆಗೆ ಸರಿಯಾಗಿ ಹನ್ನೆರಡು ಹನ್ನೆರಡುವರೆಗೆ ನಿಖಿಲ್ ಕುಮಾರಸ್ವಾಮಿ ಆಗಮಿಸ್ತಾ ಇರೋ ಹಿನ್ನೆಲೆಯಲ್ಲಿ ಹನ್ನೆರಡುವರೆಗೆ ವಾದ್ಯ ತಂಡದೊಂದಿಗೆ ಹಾಗೂ ಎಲ್ಲ ಕಲಾ ತಂಡದೊಂದಿಗೆ ಪಾದಯಾತ್ರೆ ಮುಖಾಂತರ ಎಂಟನೇ ಮೈಲಿ ಸರ್ಕ್ ವೃತ್ತ ವೃತ್ತದವರೆಗೂ ಹಾದಿ ಹೋಗಿ ಅಲ್ಲಿಂದ ಪಾಟಿದಾರ್ ಸಮಾಜದವರಿಗೆ ನಿಖಿಲ್ ಕುಮಾರಸ್ವಾಮಿ ಅವರ ಜೊತೆಗೆ ಸುಮಾರು ಎಂಟರಿಂದ ಹತ್ತು ಸಾವಿರ ಜನ ನಾವೆಲ್ಲ ಸೇರ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಈ ಕ್ರಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹಾಗೂ ಏನಿವತ್ತು ಜನರೊಂದಿಗೆ ಜನತಾದಳ ಮೆಂಬರ್ಶಿಪ್ ಡ್ರೈವ್ ಅಭಿಯಾನವನ್ನು ಚಾಲನೆ ಕೊಡೋಕ್ಕೋಸ್ಕರ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವರು ಏನು ಆಗಮಿಸ್ತಾ ಇದ್ದಾರೆ. ಇದರ ಮುಖ್ಯ ಉದ್ದೇಶ ಇಷ್ಟೇ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಾವು ಸೊ ಸರಿಸುಮಾರು ಅಟ್ ಅಟ್ಲೀಸ್ಟ್ ಒಂದು ಐವತ್ತು ಅರವತ್ತು ಲಕ್ಷ ಜನ ಮೆಂಬರ್ಸ್ ಜೆ ಡಿ ಎಸ್ ಜಾತ್ಯತೀತ ಜನತಾದಳ ಮೆಂಬರ್ ಮಾಡ್ಬೇ ಮೆಂಬರ್ಸ್ ಮಾಡಬೇಕಂತ ನಾವು ಪಣ ತೊಟ್ಟಿದ್ವಿ. ಅದರಲ್ಲಿ ಮುಂದುವರೆದ ಭಾಗವಾಗಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸರಿಸುಮಾರು ಎಪ್ಪತ್ತಿಂದ ಎಂಬತ್ತು ಸಾವಿರ ಮೆಂಬರ್ಶಿಪ್ ಮಾಡಬೇಕು ಅಂತಿದ್ವಿ. ಪ್ರತಿ ವಾರ್ಡ್ನಿಂದ ಸುಮಾರು ಹತ್ತತ್ತು ಸಾವಿರ ಮೆಂಬರ್ಶಿಪ್ ಮಾಡಬೇಕು ಅಂತ ನಾವೇನಿವತ್ತು ಚಾಲನೆಯನ್ನು ಭಾನುವಾರ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಯುವಕರು, ಅಕ್ಕ ತಂಗಿದಿರು, ಎಲ್ಲ ಜೆ ಡಿ ಎಸ್ ಬಂಧು ಭಗಿನಿಯರು ಹಾಗೂ ಅಭಿಮಾನಿಗಳು, ಜೆ ಡಿ ಎಸ್ ಅಭಿಮಾನಿಗಳು, ಕುಮಾರಣ್ಣ, ದೇವೇಗೌಡ ಅಪ್ಪಾಜಿ ಅವರ ಅಭಿಮಾನಿಗಳು, ನಿಖಿಲ್ ಕುಮಾರಸ್ವಾಮಿ ಅವರ ಅಭಿ ಅಭಿಮಾನಿಗಳು ಸಹಸ್ರ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಪ್ರತಿ ವಾರ್ಡಿಂದ ನಮಗೆ ಎರಡೆರಡು ಸಾವಿರ ಜನ ಅಂತ ಹೇಳಿದ್ದಾರೆ. ಚಿಕ್ಕಸಂದ್ರ ವಾರ್ಡಿಂದ ಸುಮಾರು ಎರಡು ಒಂದೂವರೆ ಎರಡು ಸಾವಿರ ಜನನ ನಾವು ಬೋನ್ಮಿಲ್ ಮು ಚಿಕ್ಕಸಂದ್ರದಿಂದ ಬೋನ್ಮಿಲ್ ಮುಖಾಂತರ ಪಾಟಿದಾರ್ ಸಮಾಜದಿಂದ ಜಾಲಹಳ್ಳಿ ಕ್ರಾಸ್ವರೆಗೂ ನಾವು ಪಾದಯಾತ್ರೆ ಮಾಡ್ತಾ ಜಾಲಹಳ್ಳಿ ಕ್ರಾಸಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಅಲ್ಲಿಂದ ವಾಪಸ್ ಪಾಟಿದಾರ್ ಸಮಾಜಕ್ಕೆ ಬರುವಂಥ ಒಂದು ರೂಪುರೇಷೆನ ಮಾಡ್ಕೊಂಡಿದ್ದೀವಿ.